Blessed be the name of the Lord. Hallelujah. In Acts chapter nine, verse number three, we see about uh, Saul going to Damascus on a mission persecution. And we see that a light came from above and shine around him, the Bible says. He fell to ground and he heard the voice. ಒಂಬ ಒಂಬತ್ತನೇ ಅಧ್ಯಾಯ ಅಪೋಸ್ತಲರ ಕೃತ್ಯದಲ್ಲಿ ಒಂದು ಘಟನೆಯನ್ನು ನಾವು ನೋಡ್ತಾ ಇದ್ದೇವೆ. ಪೌಲನು ಸೌಲನಾಗಿದ್ದ. ಆತನು ದಮಸ್ಕಕ್ಕೆ ಹೋಗ್ತಾ ಇದ್ದ. ಒಂದು ವಿಷಯಕ್ಕಾಗಿ ಹೋಗ್ತಾ ಇದ್ದ, ಕ್ರೈಸ್ತರನ್ನು ಹಿಂಸೆಗೆ ಒಳಪಡಿಸುವುದಕ್ಕಾಗಿ. ಆತನು ಪಟ್ಟಣಕ್ಕೆ ಹತ್ತಿರವಾದಾಗ ಮೇಲಿನಿಂದ ಒಂದು ಬೆಳಕು ಬಂದು ಆತನ ಸುತ್ತಲೂ ಬಿದ್ದಿತು. ಅವನು ನೆಲಕ್ಕೆ ಉರುಳಿದ ಮತ್ತು ಅವನೊಂದು ಸ್ವರವನ್ನು ಕೇಳಿದ ಎಂಬುದಾಗಿ ದೇವರ ವಾಕ್ಯ ನಮಗೆ ಹೇಳ್ತದೆ. I want you to take a close look at this incident because something very amazing is here, and it can happen to you also. It can happen to me also. ಈ ವಚನವನ್ನು ಬಹಳ ಹತ್ತಿರವಾಗಿ ನಾವು ನೋಡಿಕೊಳ್ಳೋಣ ಪ್ರಿಯರೇ. ಇದರಲ್ಲಿ ಬಹಳ ಸುಂದರವಾದಂಥ ಒಂದು ಸಂಗತಿ ಇದೆ. ನಿನಗೆ ಇದು ಸಂಭವಿಸ್ಬೋದು. ಹಾಲೆಲೂಯ. ನನಗೆ ಕೂಡ ಇದು ಸಂಭವಿಸಬಹುದು. Hallelujah. Amen. And immediately Saul is speaking and he is using that name, Lord. The moment he hit the ground and he spoke, responded back to the Lord, something happened in his life. ಆ ಬೆಳಕು ಬಂದ ತಕ್ಷಣ ಆತನಿಗೆ, ಆತನು ನೆಲಕ್ಕೆ ಬಿದ್ದ ತಕ್ಷಣ ತಿರುಗಿ ಕರ್ತನೇ ಅಂತ ಹೇಳಿ ಆತನು ಹೇಳುವಂಥ ಮಧ್ಯದ ಸಮಯದಲ್ಲಿ ಏನು ಆತನ ಜೀವಿತದಲ್ಲಿ ಸಂಭವಿಸಿತು? We serve God who is a supernatural God. ನಾನು ನಾವು ಸೇವಿಸುವಂಥ ದೇವರು ಸಾಮಾನ್ಯವಾದಂಥ ಸ್ತರದಲ್ಲಿ ಆತನು ಕಾರ್ಯವನ್ನು ಮಾಡುವುದಿಲ್ಲ. ಅಸಾಮಾನ್ಯವಾದಂಥ ರೀತಿಯಲ್ಲಿ ಆತನು ಕಾರ್ಯವನ್ನು ಮಾಡ್ತಾನೆ. Look at this man here, Saul, a hard hearted, you know filled with bitterness and hatred towards the believers, wanted to kill them. In a moment, changing, becoming a new person. He is calling, "Who are you, Lord?" Hallelujah. Praise the In a fraction of second, God can work miracles to God can change our situations. Hallelujah. Praise the Lord. ಒಂದೇ ಕ್ಷಣಾರ್ಧದಲ್ಲಿ ನೋಡಿ, ಎಂಥ ಕಠೋರವಾದಂಥ ವ್ಯಕ್ತಿ ಇದ್ದನು.
ವಿಶ್ವಾಸಿಗಳನ್ನು ಕೊಲ್ಲುವುದಕ್ಕಾಗಿ, ಹಿಂಸಿಸುವುದಕ್ಕಾಗಿ ಹೋಗ್ತಾ ಇದ್ದಂಥ ಒಬ್ಬ ವ್ಯಕ್ತಿ ಕ್ಷಣಾರ್ಧದಲ್ಲಿ ದೇವರು ಮುಟ್ಟುವಾಗ, ದೇವರು ಮಧ್ಯಪ್ರವೇಶಿಸುವಾಗ ಬದಲಾದಂಥ ಸಂಗತಿ. ನನ್ನ ನಮ್ಮ ಜೀವಿತದಲ್ಲಿಯೂ ಕೂಡ ಇಂಥ ಸಂಗತಿಗಳು ಆಗ್ಬೋದು. ಪಕ್ಕನೆ suddenly God has to intervene. Pray for it. You may be going through a situation, you may be going through some circumstances where there is no way out. God is still the same. He is a miracle working God. Hallelujah, praise the Lord. ಕೆಲವು ಸಂಗತಿಗಳು, ಇಕ್ಕಟ್ಟುಗಳು, ಸಮಸ್ಯೆಗಳ ಮಧ್ಯದಲ್ಲಿ ಹಾದು ಹೋಗ್ತಾ ಇದ್ದಿರ್ಬೋದು. ದೇವರು ಇನ್ನೂ ಕೂಡ ಮಹತ್ಕಾರ್ಯಗಳನ್ನು ಮಾಡುವಂಥ ದೇವರು. ಪ್ರಾರ್ಥನೆ ಮಾಡು, ದೇವರು ನೀನು ಮಧ್ಯಪ್ರವೇಶಿಸು ಎಂಬುದಾಗಿ. God bless this word. Amen. Be encouraged in the Lord. ದೇವರ ವಾಕ್ಯವನ್ನು ಆಶೀರ್ವದಿಸಲಿ. ಆಮೇನ್. ಕರ್ತನಲ್ಲಿ ಪ್ರೋತ್ಸಾಹವನ್ನು ಹೊಂದಿ. ಆಮೇನ್.